ಹಪ್ಪ ಬೇಷಾತ್ಲಿಯಪ್ಪ, ಬಿಸಿಲಾಗ ನಿಂತ್ ನಿಂತ್ ಸಾಕಾಗಿತ್ತು ನೋಡ. ಚಲೋ ಆತ್ ನೋಡಿ ಬಂದಿದ್ದ ತಾಗ. ಬಸ್ಸ ಬರುವಲ್ವ ತಗ, ಅವನು ನಿಂತ್ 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 ಚಲಿನ ಹಾಪಾತ್ ನಂದಲ್ಲಿ.
ಇಲ್ರಿ ಗೌಡ್ರ, ನಾನು ಇತ್ತಾಗ ಬಾಡಿಗೆ ಬಂದಿದ್ದೆ, ಹಂಗೆ ನೋಡಿದೆ ಇತ್ತಾಗ ಯಾಕೆ ಬಸ್ ಬರೋಲ್ಲ ಇವತ್ತು, ಅಲ್ಲೇ ಏನೋ ಆಗೈತೆ ಅಂತ, ಲೈಟಿನ ಕಂಬ ಏನೋ ಬಿದ್ದೈತೆ ಅಂತ, ಅದನ್ನು ಅವ್ರು ತಗ್ಸು ಮಟ ಮುಗೀತಲ್ಲ. ಇನ್ನು ಗಾಡಿಗಳು ಹೊಂಟಾವ ಯಾಕಡೆ ಅಂದ್ರೆ ಒಳಗಿನ ರೋಡ್ ಐತಲ್ಲ ಆ ಕಡೆಯಿಂದ ಹೊಂಟಾವ. ಇತ್ತಾಗಿನ ರೋಡಿಗೆ ಅದು ಬಸ್ಸಿಗೆ ಹೋಗುವಷ್ಟು ಜಾಗ ಇಲ್ಲ ಅದು ಅಷ್ಟೊಂದು. ನಾವು ಹೋಗುನ್ ತಗೋರಿ ಇತ್ತಾಗ ಒಳಗಿನ ರೋಡಿಂದ, ಅದನ್ನು ತಗ್ಸಿದ ಮೇಲೆ ಬಸ್ ಬಿಡ್ತಾರಂತವ್ರು.
ಹೋಗೋ ಮಾರಾಯ, ಯಾಕ ಒಂದು ನಾಲ್ಕೈದು ದಿನ ಆತು ಜಗ್ಗ ಒಂದ್ ನಮಗೆ ಬಿಸಿಲೋ ಮಾರಾಯ, ಚಳಿಗಾಲ ಅಂತಿದ್. ನನಗಂತೂ ಏನ್ ಚಳಿಗಾಲ ಅನ್ಸೋಲ್ತ್ ಬಿಡುತ್ತ.
ಏನು ಲೆಕ್ಕನ ಅರಿವಲ್ ತಗೋರಿ ಈಗ ಕಾಲದ್ದು. ಏನು ಚಳಿಗಾಲ ಅಂದ್ರೆ ಮಳೆ ಬರ್ತೈತಿ, ಮಳೆ ಅಂದ್ರೆ ಗಾಳಿ ಬರ್ತೈತಿ, ಏನೋ ಒಂದು ನಮ್ನಿ ಒಟ್ಟು ಹೊಂಟೈತಿ ಹೊಂಟೈತಿ ಹಂಗೆ.
ಮತ್ತೇನ್ಲಿ, ಹಿಂಗ ಗಾಡಿ ಹೊಡ್ಕೊಂತನ ಯಾವ್ದೋ ಒಂದ್ ಹುಡುಗಿಗೆ ಬೆನ್ನ ಹತ್ತಿದಂತಲ್ಲ.
ಓ ಗೌಡ್ರ, ನಿಮಗೂ ಒಟ್ಟೆಲ್ಲ ಸುದ್ದಿರ್ತಾವಳ ಹಂಗೆ ರೀ, ಟೈಮ್ ಪಾಸ್ ಹಂಗೆ.
ಅಗರಿಲ್ಲ ಅಲ್ಲಿ ನೀನು ಒಟ್ಟ ಭಾರಿ ಅದ್ ಯಾದಿ ಒಳಗೊಳಗ ಊರಾಗ ನೋಡಿದ್ರೆ ಚಲೋ ಹೆಸರು, ಹುಬ್ಬಳ್ಳಿಯಾಗ ಒಟ್ಟ ಕಿತ್ಬಿನ ಮಾಡಾಕತ್ತಿ ನೀನು.
ಏ ಇಲ್ಲೇ ಇದ್ರ ಕಡೆ ರೀಪ, ಈ ಟೂರ್ಗೆ ಹೋಗಿದ್ವಿ ನೋಡು ದಾಂಡೇಲಿ ಕಡೆ, ಒಂದು ನಾಲ್ಕೈದು ಹುಡುಗ್ಯಾರು ಬಂದಿದ್ರ, ಅದ್ರಾಗ ಒಬ್ಬಾಕಿ ಹಂಗೆ ನೋಡಾಕತ್ಲು ನನ್ನ. ನಾನು ಮತ್ತು ಬಿಡು ಮಗಾನ ಹಂಗೆ ನಂಬರ್ ಕೇಳಿದೆ, ಕೊಟ್ಲು. ಹಂಗೆ ಶುರು ಹಚ್ಕೊಂಡೆ ಮಾತಾಡಕ್ಕೆ.
ನಿಮ್ಮ ಅಪ್ಪಗ ಗೊತ್ತಿತ್ತ ಆತ ನಿನ್ನ ಚರ್ಮ ಸುಲಿತಾನ್ಲಿ ಬಾಡ್ಕೋ.
ಏ ಊರ್ ಕಡೆ ಬರುವಂತ ಗಿರಾಕಿ ಎಲ್ಲಿ ತಗೋರಿ, ಹಂಗೆ ಇಲ್ಲೇ ಹಾಯ್ ಬಾಯ್ ಹೇಳಿ ಕೈ ಬಿಡುವವ. ಅಯ್ಯೋ ನಂದು ಹಂಗಿರ್ಲಿ ರೀ, ನಿಮ್ದೇನ ನಡ್ದತ್ತಂತಲ್ಲ ಊರಾಗ ನಿಂಗಿ ಜೊತೆ.
ಏ ಬಾಡೆ ಮಗನ, ನಿನಗೆ ಯಾರಂದ್ರಲ್ಲ ಇದನ್ನ?
ನಿಮ್ಗೆ ಅಷ್ಟ ಅಲ್ರಿ ಗೌಡ್ರೆ, ನಮಗೂ ಇಡೀ ಊರ್ದೇ ಇರ್ತೈತಿ ಸುದ್ದಿ, ನಮ್ಮನ್ನು ಏನು ಹಗರ್ ಅಂತ ತಿಳ್ಕೊಬ್ಯಾಡ್ರಿ ನೀವು.
ಹಂಗಲ್ಲಿ ಟೈಮ್ ಪಾಸ್ ನಿನ್ನಂಗ. ಯಪ್ಪ, ಮತ್ತ ಗೌಡ್ಶನ್ಯಾರ ಮುಂದೆ ಹೇಳಿ ಹೇಳಿ ಓ ಮರ್ಯ, ನನ್ನ ಏನಿದೆ ಮತ್ತ ಅಲ್ಲೇ ಹಿತ್ತಲಾಗ ಹೋಗಿತಾರ ನನ್ನ.
ಈಗೂ ನಿಂಗಿ ಕುಟಾನ ಬಂದಿದ್ರಿ ಅಂತ ಹುಬ್ಬಳ್ಳಿ ಸಂತಿಗೆ, ಸಂತಿ ಮಾಡಿಸಿ ಕಳ್ಸಿದ್ರಿ ಅಂತಕಿಗೆ.
ಅಯ್ಯೋ ಮರಯ್ಯ, ಈ ಯಾರು ಹೇಳಿದ್ರಲ್ಲ ಇದ್ ನಿಂಗ?
ನೀವು ಸಂತಿ ಮಾಡುವಾಗ ಅಲ್ಲೇ ಇದ್ದೆ ತಗೋರಿ, ನಾನು ಮಾರ್ಕೆಟ್ನ್ಯಾಗ ಇದ್ದೆ, ನೋಡಾಕತ್ತಿದ್ದೆ ಏನೇನು ಕೊಡ್ಸಾಕತ್ತಿದ್ರಿ ನೀವು ಅಂತೇಳಿ.
ಶಂಕ್ರ್ಯ, ಬಾಯಿ ಮುಚ್ಕೊಂಡಿರ್ಬೇಕಾ? ಊರಾಗ ಎಲ್ರು ಸುದ್ದಿ ಗಿದ್ದಿ ಗೊತ್ತಾತ ಗೌಡ್ಶನ್ಯಾರ ಮತ್ತ ಗೊತ್ತೈತಿಲ್ ನಿನಗ, ಹೊರಗ ಹಾಕ್ತಾರ ನನ್ನ ಮನಿ ಬಿಟ್ಟು.
ಹೋಗ್ಲಿ ಬಿಡ್ರಿ, ಅಟ್ಯಾಕೆ ಟೆನ್ಷನ್ ತಗೊಂತೀರಿ? ನಂದು ನೀವು ಹೇಳ್ಬೇಡ್ರಿ, ನಿಮ್ಮ ನಾ ಹೇಳಂಗಿಲ್ಲ ಅಷ್ಟೇ.
ಆತ್ ತೋಲಿಯಪ್ಪ, ಬಾಯಿ ಮುಚ್ಕೊಂಡ್ ಸುಮ್ಮನೆ ಇದ್ದು ಬಿಡತ್ತಾಗ. ಮತ್ತ ಗೊತ್ತೈತಿಲ್ ನಿನಗ ಸುಮ್ಮನೆ ಮನ್ಯಾಗ ಹೆಂಗೈತಿ ಅಂತ ಹೇಳಿ, ಸಣ್ಣಗಿರ.
ನೀವು ಹಗರಿಲ್ರಿ, ಬರೋಬ್ಬರಿನ ಅದಿರಿ, ಗಳಿಗೆ ಸಿದ್ಧ ಒಳಗ ಮೈದ ಅನ್ನುವಂಗ ಭಾರಿ ಇದ್ರ ನೀವು.
ಹಂಗಲ್ಲಿ ಟೈಮ್ ಪಾಸ್.
ಹುಷಾರ್ ನೋಡ್ರಿ, ನಿಂಗಿ ಇಂಥ ಗೌಡ್ರನ್ ಜಗ್ ನೋಡ್ಯಾಳಕಿ ಬರೋಬ್ಬರಿ ತಲೆ ಬೋಳಿಸಿ ಕೈ ಬಿಡ್ತಾಳ.
ಹಂಗೇನಿಲ್ಲ, ನನ್ನ ಮೇಲೆ ಜೀವದಳಕ್ಕೆ.
ಊರಾಗಿರೋ ಗೌಡ್ರ ಮೇಲೆ ಎಲ್ಲಾರ ಮೇಲೆ ಜೀವದಾಳ ತಗೋರಿ ಆಕಿ.
ಏ ಹಂಗೇನಿಲ್ಲ, ಸುಳ್ಳಾಕಿ ಹೆಸರು ಕೆಡ್ಸ್ಯಾರ ಆಗ್ಲಾರ್ದಾರ, ಒಳ್ಳೆ ಹೆಣ್ಮಗಳಕ್ಕಿ.
ತಲೆ ಓಟ್ ಬೋಳಿಸಿ ಕೈಯಾಗ ಚಿಪ್ ಕೊಡ್ತಾಳಲ್ಲ, ಅವಾಗ ಗೊತ್ತಾಕತ್ ತಗೋರಿ ನಿಮಗೆ.
ಇಲ್ಲ ಬಿಡ, ಹಂಗೇನಿಲ್ಲ, ನೀ ಒಂದ್ ಏನ್ರ ಹೇಳ್ಕೊಂತ ಅದು ಬಿಡು, ಹೋಗ್ಲಿ ತಗ. ಎಲ್ಲಿಗಿದ್ದು ಬಾಡಿಗೆ?
ಹಾಂ ಇತ್ತಾಗ್ರಿ, ಬೆಳಗಾವ್ ಕಡೆ ಇತ್ತು ಇವತ್ತು ಬಾಡಿಗೆ.
ಆ ತಗೋರ, ಇಲ್ಲೇ ಬಂತ್ ನೋಡ, ಇಲ್ಲೇ ಇಲ್ಲೇ ನಿಲ್ಲಿಸಿ ಬಿಡು. ಇಲ್ಲಿ ಒಂದಿಟ್ಟು ಕೆಲಸ ಐತಿ, ನಾ ಹಿಂಗ ಇಳ್ದು ಹೋಗ್ಕನಿಟ್ಟ. ಆ ತಗೋರ್ಲೇ, ಬರ್ತಾನೆ.
ಗೌಡ್ರ ಸೀದಾ ಮನೆಗೆ ಹೋಗ್ರಿ, ಮತ್ತೆ ಈ ಸಲ ಗಂಗಿ ಮನೆಗೆ ಹೋಗಿಗಿರಿ.
ಏ ನಿಮ್ಮ ಮೌನ ಹೋಗ್ಲೆ, ಸುಮ್ಮನೆ ಹೋಗ.